ನಮಸ್ಕಾರ ಕರ್ನಾಟಕ. ಎಷ್ಟು ಮಜಾದ ಅನ್ನಿಸ್ತದ ನಮಗೆ. ಈ ದೇಶದೊಳಗ ಈ ದೇಶದ ಜನ, ಈ ದೇಶದ ಸಾಮಾನ್ಯ ಜನ, ಬಡಬಗ್ಗರು ಯಾವ ರೀತಿ ಬದುಕಬೇಕು ಅನ್ನೋದು ತಿಳಿತಾ ಇಲ್ಲ. ಸರ್ಕಾರಗಳು ಹೇಳುವುದೊಂದು, ಮಾಡುವುದೊಂದು. ಇದಕ್ಕೆ ಸಾವಿರಾರು ಉದಾಹರಣೆಗಳಿವೆ. ಅದಕ್ಕೊಂದು ಅಗದಿ ತಾಜಾ ಉದಾಹರಣೆ, ದೇಶದಲ್ಲಿ ಬೊಬ್ಬೆ ಹಾಕ್ತಕ್ಕಂಥ ವ್ಯಾಪಾರಸ್ಥರು ವ್ಯಾಪಾರಸ್ಥರು ರೋಡಿಗೆ ಬಂದಾರ ಹೊಯ್ಕೋತ್. ಯಾಕಪ್ಪ? ಕ್ಯೂ ಆರ್ ಕೋಡ್ ಬಳಕೆ. ಏನು ಹೇಳ್ತು ಸರ್ಕಾರ? ಕ್ಯಾಶ್ಲೆಸ್, ಎಲ್ಲ ಇಂಟರ್ನೆಟ್ಟಲ್ಲೇ ಹಣ ಬಳಕೆ ಮಾಡೋದು, ಯಾರೋ ದುಡ್ಡು ಹೊತ್ಕೊಂಡು ಹೋಗೋದು ಬೇಡ, ಒಂದು ಮೊಬೈಲ್ ಇದ್ದರೆ ಸಾಕು, ನಿಮಗೆ ಭಾಳ ಒಳ್ಳೆಯದು ಮಾಡ್ತೀವಿ ಅಂತಕ್ಕಂಥ ವಿಚಾರದಲ್ಲಿ ಕ್ಯೂ ಆರ್ ಕೋಡ್ ಸ್ಕ್ಯಾನರ್ಗಳ ಮುಖಾಂತರ ಒಂದು ಚಹಾ ಮಾರಲಿ, ಒಂದು ಚಪ್ಪಲಿ ಮಾರಲಿ, ಒಂದು ಬಟ್ಟೆ ಮಾರಲಿ, ಒಂದು ಭಾಂಡೆ ಮಾರಲಿ, ತಿನ್ನುವ ಆಹಾರ ಮಾರಲಿ, ಕ್ಯೂ ಆರ್ ಕೋಡ್ ಮುಖಾಂತರ ದುಡ್ಡು ತೆಗೆದುಕೊಳ್ಳಕ್ಕಂಥದ್ದು ಆಗಿನ ಅಂಗಡಿಯವರಿಗೂ ಬಹಳ ಮಜಾ ಅನಿಸಿದ್ದಿದ್ದು, ಕಿರಿಕಿರಿನಿಲ್ಲ, ಬತ್ ರೊಕ್ಕ. ಈಗೇನಾಗಿದೆ, ಎರಡು ಸಾವಿರದ ಇಪ್ಪತ್ತೊಂದರಲ್ಲೇನೋ ಇದು ಜಾರಿಗೆ ಬಂತು ಕ್ಯೂ ಆರ್ ಕೋಡ್ ಸ್ಕ್ಯಾನರ್. ಅಂದಿನಿಂದ ಇಲ್ಲಿವರೆಗೂ ನಾಲ್ಕು ವರ್ಷಕ್ಕೆ ಭಾರತ ಸರ್ಕಾರದ ಹಣಕಾಸು ಇಲಾಖೆ ಇತ್ತಿತ್ತಲಾಗಿ ನಲವತ್ತು ಲಕ್ಷ ವ್ಯಾಪಾರ ದಾಟಿದವರಿಗೆ ನೋಟಿಸ್ಗಳನ್ನು ನೀಡಿದೆ. ಅವರ ವ್ಯಾಪಾರಕ್ಕೆ ತಕ್ಕಂತೆ ಹಣವನ್ನು ಟ್ಯಾಕ್ಸ್ ಭರಿಸಬೇಕು, ಇಲ್ಲವಾದರೆ ಸೂಕ್ತ ಕ್ರಮ. ಹೆಂಗಾಗಿದೆ ಇದು ಈಗ? ಹ್ಮ್ ಯಾರ್ಯಾರ ಊಟ ಅವರೇ ಬಡ್ಕೊಂಡಂಗೆ ಆಗ್ಯದ ಅಂತ ಮಾತಾಡ್ತಾರಪ್ಪ ಜನ. ಒಮ್ಮಿಂದೊಮ್ಮಲೆ ನೋಟಿಸ್ ಕೊಟ್ಟು ದುಡ್ಡು ಕಟ್ಟಂದ್ರೆ ಎಲ್ಲಿದ್ದು ಕಟ್ಟಬೇಕು? ಸರ್ಕಾರ ಹೇಳೋದೇನೋ ನಿಜಾನೇ, ಇಷ್ಟು ವ್ಯವಹಾರ ಆಗಿದೆ ನೀವು ಕಟ್ರಿ, ಗೊತ್ತೇ ಇಲ್ವಲ್ಲ ಅವರಿಗೆ. ಒಮ್ಮೆ ಕಟ್ಟಂದ್ರೆ ಅಸಾಧ್ಯವಾದ ಮಾತು. ಕಟ್ಟ ಅಲ್ಲಿ ಪರವಾಗಿಲ್ಲ, ಬಟ್ ಅದಕ್ಕೆ ಇಷ್ಟಿಷ್ಟು ಕಂತುಗಳಲ್ಲಿ ಆದರೂ ಕಟ್ಟಿಸ್ಕೊಳ್ಬೇಕು. ಯಾಕಂತ ಕೇಳಿದ್ರೆ ವ್ಯಾಪಾರಸ್ಥರೆಲ್ಲ ವ್ಯಾಪಾರ ಮಾಡಿರ್ಬೋದು, ಶ್ರೀಮಂತರು ಅಂತ ನಾವು ಹೇಳಕ್ಕಾಗೋದಿಲ್ಲ. ಬಹುತೇಕರು ಬಡವರೇ ಇರ್ತಾರೆ. ಎಲ್ಲಿಂದೋ ಸಾಲ ತಂದು ವ್ಯಾಪಾರ ಮಾಡಿ ಮತ್ತೆ ಅವ್ರಿಗೆ ಕೊಟ್ಟಿರ್ತಾರೆ. ಇವ್ರಿಗೆ ಉಳಿದಿದ್ದ ಲಾಭದಲ್ಲಿ ಲಕ್ಷಾಂತರ ರೂಪಾಯಿ ಟ್ಯಾಕ್ಸ್ ಕಟ್ಟೋದಾದ್ರೆ ಕಠಿಣ ಆಗ್ತದೆ. ಪರವಾಗಿಲ್ಲ, ಸರ್ಕಾರದ ಆಜ್ಞೆ ಪಾಲಿಸಲೇಬೇಕು ಅಂದಾಗ ಏನು ಮಾಡ್ಬೇಕಂದ್ರೆ, ಕಂತಿನಲ್ಲಿ ಈ ವರ್ಷಕ್ಕಿಷ್ಟು ಈ ವರ್ಷಕ್ಕಿಷ್ಟು ಅನುಕೂಲತೆ ಮಾಡಿ. ಯಾಕಂದ್ರೆ ಸರ್ಕಾರ, ಭಾರತ ಸರ್ಕಾರ ಇರೋದು ಭಾರತ ಜನರಿಗಾಗಿ, ಭಾರತದ ಜನತೆ ಒಳ್ಳೆಯದಕ್ಕಾಗಿ. ಆದ್ದರಿಂದ ಈ ಏನು ಟ್ಯಾಕ್ಸ್ ನೋಟಿಸ್ ಏನು ಪಡ್ಕೊಂಡಿದಾರಲ್ಲ, ಅವರ ಒಂದು ವಿನಂತಿ ಏನಿದೆ ಅಂದರೆ, ಟ್ಯಾಕ್ಸ್ ಕಟ್ತೀವಿ, ಕಟ್ಟಬಹುದು, ಆದರೆ ಕಂತಲ್ಲಿ ಕೇಳಿ ಅಂತಕ್ಕಂಥ ಮಾತು ಹೇಳಿದ್ದಾರೆ. ಆದ್ದರಿಂದ ಭಾರತದ ಮಹಾನ್ ಸರ್ಕಾರ ಅವರಿಗೆ ಅನುಕೂಲ ಮಾಡಿಕೊಟ್ಟು ಅನುಕೂಲತೆಯಂತೆ ಟ್ಯಾಕ್ಸ್ ಕಟ್ಟಿಕೊಂಡ್ರೆ ಒಳ್ಳೆಯದು ಅಂತಕ್ಕಂಥ ಮಾತನ್ನ ಈ ಮುಖಾಂತರ ಹೇಳ್ತೇನೆ.